ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹಾಸನದ KMF ಪಶು ಆಹಾರ ಘಟಕದಲ್ಲಿ ನಡೆದ ಕಾರ್ತಿಕ ಅಮಾವಾಸ್ಯೆಯ ದೀಪಾರಾಧನೆ ಹಾಗೆಯೇ ಅಲ್ಲಿ ನಡೆದ ಸಂಭ್ರಮದ ಬಗ್ಗೆ ಇವತ್ತಿನ ವಿಡಿಯೋ. ಸ್ನೇಹಿತರೆ, ನಿಮಗೆಲ್ಲ ಈ Karthika Amavasye ಹಾಗೆಯೇ Karthika maasa ದ ವಿಶಿಷ್ಟತೆ ಗೊತ್ತಿದೆ. Karthika maasa ದಲ್ಲಿ ನಾವು ಶಿವ ಹಾಗೆ ವಿಷ್ಣುವಿನ ಆರಾಧನೆಯನ್ನ ಮಾಡ್ತೀವಿ. ಹಾಗೆಯೇ Karthika maasa ವನ್ನ ಶಿವನಿಗೆ ಪ್ರಿಯವಾದ ಮಾಸ ಅಂತಲೂ ಕರಿತೀವಿ. ಈ Karthika maasa ಬಂತು ಅಂತಂದ್ರೆ ನಾವು ನಮ್ಮ ನಮ್ಮ ಮನೆಗಳಲ್ಲಿ ಸಂಜೆ ಹೊತ್ತು ದೇವರಿಗೆ ಪೂಜೆ ಮಾಡಿ ಮನೆ ಮುಂದೆ ಮಣ್ಣಿನ ದೀಪವನ್ನ ಹಚ್ತೀವಿ ಅಲ್ವಾ? ಈ ದೀಪ ಅಂತ ಅನ್ನೋದು ಜ್ಞಾನ ಹಾಗೇನೆ ಶುದ್ಧತೆಯ ಸಂಕೇತ. ದೀಪ ಬೆಳಗಿಸೋದ್ರಿಂದ ನಮ್ಮ ಮನಸ್ಸಿನ ಶಾಂತಿ ಹೆಚ್ಚಾಗತ್ತೆ. ನಾವು ಪಾಸಿಟಿವ್ ವೈಬ್ ಅಂತ ಏನ್ ಕರಿತೀವಿ ಆ ವಾತಾವರಣ ಸೃಷ್ಟಿಯಾಗೋಗುತ್ತೆ. ಈ ಸಾರಿ ನಮ್ಮ ನಮ್ಮ ಮನೆಗಳಲ್ಲಿ ಆಚರಣೆ ಮಾಡೋದ್ರ ಜೊತೆಗೆ ನಮ್ಮ KMFನಲ್ಲಿ ಕಾರ್ತಿಕ ಅಮಾವಾಸ್ಯೆಯನ್ನ ಆಚರಣೆ ಮಾಡಿದ್ವಿ. ಈ ಬಾರಿ ನಮ್ಮ KMFನ ಪ್ರಧಾನ ವ್ಯವಸ್ಥಾಪಕರು Karthika Amavasye ದಿನ ದೇವರಿಗೆ ದೀಪಾರಾಧನೆಯನ್ನ ಆಯೋಜಿಸಿ ಪ್ರತಿಯೊಬ್ಬ ಸಿಬ್ಬಂದಿ ಹಾಗೇನೆ ಅವರ ಕುಟುಂಬದವರನ್ನ ಬರಮಾಡಿಕೊಂಡಿದ್ರು. ಎಲ್ಲರೂ ಅಲ್ಲಿ ವ್ಯವಸ್ಥಿತರಾದ್ಮೇಲೆ ಮೊದಲಿಗೆ ದೇವರ ಅಲಂಕಾರ, ನಂತರ ಪೂಜೆ ಪ್ರಾರಂಭವಾಗಿ ಅಚ್ಚುಕಟ್ಟಾಗಿ ನೆರವೇರ್ತು. ಪೂಜೆ ಹೇಗೆ ನಡೀತು ಅಂತ ಒಂದ್ಸಲ ನೀವೇ ನೋಡ್ಕೊಂಬನ್ನಿ.
ಅಂತಂದ್ರೆ ಆರೋಗ್ಯಕ್ಕೆ ಅಭಿಮಾನಿ ದೇವತೆ ಅಂದ್ರೆ ರುದ್ರದೇವರು ಅಂತ. ಅವನಿಗೆ 5 ಮುಖವುಳ್ಳಂತಹ ರುದ್ರದೇವರನ್ನ 5 ಪಂಚಮಂತ್ರದಿಂದ ವಿಶೇಷವಾಗಿ ರುದ್ರಾಭಿಷೇಕವನ್ನ ಮಾಡಿಸಿದ್ರೆ, ಅಭಿಷೇಕಾದಿಗಳನ್ನ ಮಾಡಿಸಿದ್ರೆ, ಭಸ್ಮಾರ್ಚನೆಗಳನ್ನ ಮಾಡಿಸಿದ್ರೆ, ಶಿವನಿಗೆ ಪತ್ರಾರ್ಚನೆಗಳಿಂದ ವಿಶೇಷವಾಗಿ ಮಾಡಿದ್ರೆ ಆರೋಗ್ಯದಲ್ಲಿ ಯಾವುದೇ ರಾಜಭಯ, ಚೋರಭಯ, ಜಲಭಯ, ಅಗ್ನಿಭಯ, ವಿಷಭಯ, ಸರ್ವವಿಧ ಭಯಪೀಡೆಗಳಿಂದ ಅದೆಲ್ಲ ಪರಿಹಾರವನ್ನ ಆಗುತ್ತಂತೆ. ಮೃತ್ಯು ಕಂಟಕಗಳು ಆರೋಗ್ಯದಲ್ಲಿ ಏನಾದ್ರೂ ಆಕ್ಸಿಡೆಂಟಲ್ ಏನಾದ್ರೂ ಸಣ್ಣ ಪುಟ್ಟ ಆಗುವಂಥದ್ದು ಅದೆಲ್ಲ ಇತ್ತು ಅಂದಾಗ ಕಂಟಕ ದೋಷಗಳು ಅಂತ ಕರೀತಾರೆ. ಅದೆಲ್ಲ ಇದ್ರೆ ಅದೆಲ್ಲ ಪರಿಹಾರ ಆಗ್ಲಿ. ಜಾಗದಲ್ಲಿ ಮಾಡು ಯಾರೇ ಕೆಲಸಗಳಲ್ಲಿ ಮಾಡುವವರಿಗೆ ಶ್ರೀರಕ್ಷೆಯ ರೂಪದಲ್ಲಿ ರುದ್ರದೇವರ ಅನುಗ್ರಹ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ಹೇಳಿ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮೋಸ್ತುತೆ. ಮಹಾಮೃತ್ಯುಂಜಯ ದೇವತಾಭ್ಯೋ ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ವತ್ಸಲಾಯ ನಮಃ, ಸಹಸ್ರಪದೇ ನಮಃ, ಅಪವರ್ಗಪದಾಯ ನಮಃ, ಅನಂತಾಯ ನಮಃ, ತಾರಕಾಯ ನಮಃ, ಪರಮೇಶ್ವರಾಯ ನಮಃ.
ಇನ್ನೇನು ಪೂಜೆ ಮುಗೀತು ಅನ್ನೋ ಅಷ್ಟರಲ್ಲಿ ಎಲ್ಲರೂ ಸಹ ದೀಪಗಳನ್ನು ಹಚ್ಚೋದಕ್ಕೆ ಶುರು ಮಾಡಿದ್ವಿ. ಯಾಕೆಂತಂದರೆ ನಾವು ಅಲ್ಲಿ 1000ಕ್ಕೂ ಹೆಚ್ಚು ದೀಪಗಳನ್ನು ಬೆಳಗಬೇಕಾಗಿತ್ತು. ದೀಪ ಬೆಳಗಿಸೋದು ಪ್ರತಿಯೊಬ್ಬರಿಗೂ ಸಹ ತುಂಬ ಖುಷಿಯನ್ನು ತಂದುಕೊಟ್ಟ ಸಂದರ್ಭ ಆಗಿತ್ತು. ಕೈಗೆ ಕೈ ಸೇರಿ ಅಲ್ಲಿದ್ದ ಅಷ್ಟೂ ದೀಪಗಳನ್ನು ಬೆಳಗಿಸಿ ಎಲ್ಲರೂ ಸಂಭ್ರಮಿಸಿದ್ವಿ.
ಇದರಿಂದ ನನಗರ್ಥ ಆಗಿದ್ದು, ದೀಪ ಹಚ್ಚೋದ್ರಿಂದ ಅದು ನಮ್ಮನ್ನು ಅಜ್ಞಾನದಿಂದ ಜ್ಞಾನದೆಡೆಗೆ ಕರೆದುಕೊಂಡು ಹೋಗುತ್ತೆ, ಹಾಗೆಯೇ ಅಂಧಕಾರದಿಂದ ಬೆಳಕಿನೆಡೆಗೆ ಸಾಗಿಸುತ್ತೆ. ಇದ್ರ ಜೊತೆಗೆ ನಾವೆಲ್ಲರೂ ಒಟ್ಟುಗೂಡಿ ಜೊತೆಯಾಗಿ ದೀಪವನ್ನು ಹಚ್ಚೋದ್ರಿಂದ ನಮ್ಮ ನಡುವಿನ ಸ್ನೇಹ, ಸಂಬಂಧ, ಪ್ರೀತಿ, ಬಾಂಧವ್ಯ ಇನ್ನಷ್ಟು ಗಟ್ಟಿಮುಟ್ಟಾಗತ್ತೆ. ಅದಕ್ಕೆ ನೋಡಿ, ಈ ದೀಪಗಳ ಬೆಳಕು ಎಷ್ಟು ಪ್ರಕಾಶಮಾನವಾಗಿ ಎಲ್ಲೆಡೆ ಹರಡಿತ್ತು ಅಂತ. ಈ ರೀತಿ ನಮ್ಮ KMFನ ನೋಡೋದೇ ನಮಗೆಲ್ಲ ಒಂಥರ ಖುಷಿಯಾದ ವಿಷಯ ಆಗೋಗಿತ್ತು. ದೀಪಗಳನ್ನೆಲ್ಲ ಬೆಳಗಿಸಿ ಆದಮೇಲೆ ದೇವರಿಗೆ ಮಹಾಮಂಗಳಾರತಿ ಸಲ್ಲಿತು. ಇದಾದಮೇಲೆ ಎಲ್ಲರೂ ಫೇವ್ರೆಟ್ ಸೆಗ್ಮೆಂಟ್ ಅಂದರೆ ಫೋಟೋಗಳನ್ನು ತೆಕ್ಕೊಂಡು ತುಂಬ ಸಂಭ್ರಮ ಪಟ್ಟರು. ಇದಾದಮೇಲೆ ಪಟಾಕಿಯನ್ನು ಹಚ್ಚಿ ಕೂಡ ಎಲ್ಲರೂ ಸಂಭ್ರಮಿಸಿದ್ರು. ನೀವೇ ನೋಡಿ. ನಮ್ಮೆಲ್ಲರ ಸಂಜೆ ಸಂಭ್ರಮದಿಂದ ಕೂಡಿತ್ತು. ಈ ದಿನ ಪ್ರತಿಯೊಬ್ಬರಿಗೂ ಸಹ ನೆನಪಿನಲ್ಲಿರೋ ಈ ದೀಪಗಳು ನಿಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸೋಣ. ಎಲ್ರಿಗೂ ಶುಭವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.